ಮುಂದ ಬಾಗಿ ಬಾಗೆ ಸಾರಸ್ಯ ಸೀದ ಮನಿ ಮಾರ ಶಿವ ಮಂಗಳವಾರ. ಸರಸ್ವತಿ ಮನಿ ಮಾರ ಶಿವ ಮಂಗಳವಾರ. ಬೆಳ್ಳ ಬೆಳತಾನವರು ಏಳವರ ಬೆಳಿಗಾಕವರ. ಬೆಳ್ಳ ಬೆಳತಾನವರು ಏಳವರ ಬೆಳಿಗಾಕವರ. ಕರದ ಕರಚಿಕಾಯಿ ಕರಿಯವರ ಬುಟ್ಟಿ ತುಂಬವರ. ಕರದ ಕರ್ಚಿಕಾಯಿ ಕರಿಯವರ ಬುಟ್ಟಿ ತುಂಬವರ. ಸಿರಿ ಉಟ್ಟಾರವರು ಎಳ ಎಳದ ಗಳಗಿ ಮೂರ ಮೂರದ. ಸಿರಿ ಉಟ್ಟಾರವರು ಎಳ ಎಳದ ಗಳಗಿ ಮೂರ ಮೂರದ. ವಾಗಿಂದ ಕ್ಯಾರವರು ಎಷ್ಟ ಚಂದ ಎರಡ ಬಾಜು ಬಂದ. ಡಾಗಿನ ಕ್ಯಾರವರು ಎಷ್ಟ ಚಂದ ಎರಡ ಬಾಜು ಮಂದ. ಸೀರೆ ಪುಟ್ಟಿ ಇಳಿವ್ಯಾರವರು ಹೊಲಕಾದ್ರ ಬನ್ನಿ ಮರಕಾದ್ರ. ಪುಟ್ಟಿ ಇಳಿವ್ಯಾರವರು ಹೊಲಕಾದ್ರ ಬನ್ನಿ ಮರಕಾದ್ರ. ಕಾಯಿ ಒಡೆದಾರವರು ಕನಕಾದ್ರ ಬನ್ನಿ ಮರಕಾದ್ರ. ಕಾಯಿ ಒಡೆದಾರವರು ಕನಕಾದ್ರ ಬನ್ನಿ ಮರಕಾದ್ರ. ಚರಗ ಚೆಲ್ಯಾರವರು ಹೊಲದಾಗ ನೆಡು ಹೊಲದಾಗ. ಚರಗ ಚೆಲ್ಯಾರವರು ಹೊಲದಾಗ ನೆಡು ಹೊಲದಾಗ.
ಇದು ಸೀಗಿ ಹುಣ್ಣಿದ್ರಿ?
ಸೀಗಿ ಹುಣ್ಣಿದ್ರಿ. ಸೀಗ ಒಮ್ಮೆ ಸೀಗಿ ತಗೊಂಡ್ ಚರಗ ಚೆಲ್ಲಾಕ್ ಹೋಗುದ್ರಿ ಸರ್.
ಸೀಗಿ ಚರಗ ಆಡ್ತಾರೆ.
ಎಲ್ಲ ನಮೂನಿ ಬರ್ತಾವ್ರಿ ಸರ್.
ಎಲ್ಲ ಹಬ್ಬಗಳದು.
ಇಲ್ರಿ ಒಂದ್ ಸ್ವಲ್ಪ.
ನಾಗರ ಪಂಚಮಿದ್ರಿ?
ನಾಗರ ಪಂಚಮಿದ ಅವಾಗ ಹಾಡ್ತಿದ್ರಿ, ಐತ್ರಿ. ದೊಡ್ಡ ಅದಾವ್ರಿ ಒಂದ್ ಸ್ವಲ್ಪ. ಅದು ಇದ್ರ ಮೇಲೆ ಐತ್ರಿ. ರಂಡ ಮುಂಡಿ ಮಂಗ ಹುಟ್ಟ್ಯಾನ, ಏ ಯವ್ವ ರೇಲ್ ಗಾಡಿ ಮಾಸ್ತರಾಗ್ಯಾನ. ಏ ಯವ್ವ ರೇಲ್ ಗಾಡಿ ಮಾಸ್ತರಾಗ್ಯಾನ. ಏ ಯವ್ವ ಏ ಯವ್ವ ನಾಡಿಗಿ ಬರುವುದು, ಏ ಯವ್ವ ನಾಗರ ಪಂಚಮಿ. ಏ ಯವ್ವ ನಾಗರ ಪಂಚಮಿ, ನಾಗರ ಪಂಚಮಿ ಅಕ್ಕಗ ಕರ್ಕೊಂಡ ಬರುವನು, ಅಕ್ಕಗ ಕರ್ಕೊಂಡ ಬರುವನು. ಮುಂದ ಅವ್ರ ಅಕ್ಕ ಸಾಯಿ ಹೊಡಿತಾಳ.
ಅದಾರಿ.
ಅವಂಗ ಆಕಿಗ ಕರ್ಯಾಕ ಹೋಗ್ತಾನ್ರಿ. ಅವ್ರದ್ದು ಆಸ್ತಿ ಭಾಳ ಇರ್ತೈತ್ರಿ ಸರ. ಅವಂಗ ಒಂದ್ ಕಲ್ಲು ಉಣಿಸಿ ತಿನಿಸಿ ಮನಗಿಸ್ತಾಳ್ರಿ. ಗಂಡಗೆ ಎಬ್ಸ್ತಾಳ, ಹೋಗಿ ಇರಂದಕ ಅಂತ ಬೈತಾನ್ರಿ.
ಸಾಯಿ ಹೊಡೆದು ಬಿಡುದು ಒಂದು ಹಾಡದು.
ಹ್ಞೂ ರೀ. ಒಂದೆಲ್ಲ ಆಸ್ತಿ ತೊಗೊಂಡಾಳ್ರಿ ಸಾಯಿ ಹೊಡೆದು.
ಎಷ್ಟು ಭಾಳ ಐತೇನ್ರಿ ಹಾಡೋದು?
ಭಾಳ ಐತೈತ್ರಿ.
ಮತ್ತು ದೀಪಾವಳಿದ್ರಿ?
ದೀಪಾವಳಿದು ಮರ್ತೀನಿ ರೀ ಸರ್.
ಹ್ಞೂ, ಬರ್ತಿದ್ವಿ ಎಲ್ಲ.
ಹ್ಞೂ, ಮರ್ತೀನಿ ರೀ, ಬರ್ತಿತ್ತು.
ಈ ದ್ಯಾಸ್ ಬರ್ಕೋತೀರಿ ಈಗ.
ಹ್ಞೂ ರೀ, ಮರ್ತೀನಿ ನೋಡ್ರಿ ಅದು.
ಇರ್ಲಿ.
ಎಷ್ಟು ಚಲೋ ಐತ್ರಿ ಅದು. ಇದು ಬನ್ನಿ ಕೊಡದ ಮೇಲೆ ಐತ್ರಿ, ಮರ್ತೀನಿ ರೀ ಸರ್.
ಒಬ್ಬ.
ಬನ್ನಿ ಕೊಡೋದು. ಅದು ಎಷ್ಟು ಚಲೋ ಐತ್ರಿ, ಮರ್ತು ಬಿಟ್ಟಿನಿ ಸರ್. ಮೊದಲು ಹಾಡ್ತಿದ್ದೀನಿ ರೀ ಸರ್. ಈ ಹಿಂದಿ ಪಂದಿ ಭಾಳ ಆಗ್ಯಾವಲ್ರಿ.
ಅದು ತಲೆಯಾಗ ಇದಾಗ್ಬಿಡುತ್ತೆ.
ಹ್ಞೂ ರೀ. ಒಂದೊಂದು ನೆನಪು ಇನ್ನದು ಇರ್ತಾವ್ರಿ, ಒಮ್ಮೆ ಬರ್ತಾವ್ರಿ, ನಿಮ್ ನೆನಪು ಬರೋದಿಲ್ಲ ರೀ. ಅದು ನೆನಪ ಬರೋಲ್ಲ ನೋಡ್ರಿ, ಎಷ್ಟು ದಿವಸ ಆಗ್ತದೆ.
ಬನ್ನಿ ಕೊಡೋದು ರೀ.
ಹ್ಞೂ, ಬನ್ನಿ ಕೊಡುದ್ರಿ.
ಹ್ಞೂ ಹ್ಞೂ
ಈ ಒಂದ ನೋಡಿ ಅದು ಬರ್ತಿತ್ರಿ, ಅದು ಮರ್ತೀನಿ ನೋಡ್ರಿ ಸರ್. ಅದು ಎಷ್ಟು ಚಲೋ ಐತ್ರಿ ಅದು, ನಾಲ್ಕು ನುಡಿದು ಐತ್ರಿ. ಏನ್ರಿ ಸರ್?
ದೀಪಾವಳಿದು ಬರ್ತೈತೆ ರೀ.
ದೀಪಾವಳಿದು ಬರ್ತದೆ. ದೀಪಾವಳಿದು ಬರ್ತದೆ, ಮೊಹರಮ್ಮದು ಬರ್ತಾವ್ರಿ ನಮ್ಮ ಮಂದಿ.
ಮೊಹರಂ ಪದಗಳು ಬರ್ತಾವನ್ರಿ, ಮೊಹರಂ ಹಾಡುಗಳು?
ಹ್ಞೂ, ಬರ್ತಾವ.
ಕನ್ನಡ ಹಾಡು ಹಾಡ್ತಾರಲ್ಲ, ಮೊಹರಂಗೆ ಹಾಡುಗಳು ಅಂತ ಬರ್ತಾವಲ್ಲ ರೀ, ರಿವಾಯತ್ ಪದಗಳು.
ರಿವಾಯತ್ ಪದ ಹಾಡ್ತೀವಿ ಆದ್ರೆ.
ನಿಮಗೆ ಬರಲ್ಲ, ಗಂಡು ಮಕ್ಳು ಹೇಗೆ ಮಾಡ್ತಾರೆ?
ಗಂಡ್ಮಕ್ಳು ಹಾಡ್ತಾರೆ.
ಹಾಂ ರೀ.
ನಾವು ಒಂದೊಂದು ಹಾಡ್ತೀನಿ ರೀ, ಅದ ಇದ್ರಾಗ ದೇವ್ರ ಮ್ಯಾಲ ರೀ.
ಹಾಂ ರೀ, ಅಲ್ಲಿ ದೇವ್ರ ಮ್ಯಾಗ ರೀ. ಅಂದ್ರೆ ನಿಮ್ಮ ಮಂದಿ ಹಾಡ ನಾವು.
ಇರಿಬಿ ಹತ್ತಾಕತ್ತವ್ರಿ.
ಹೌದು, ಇರಿಬಿ ಹತ್ತಕತ್ತಾರ.
ಹ್ಞೂ ರೀ, ಇಂಥ ತಕೊಂಡ್ರಿ ಸರ್.
ಇಲ್ಲ ಇಲ್ಲ.
ಅದು ತರ್ಸಿನ್ರಿ ಅಲ್ಲಿ.
ಹಾಂ ರೀ.
ಅಡಿಗೆ ಬೇಕಂತ್ರಿ ನೋಡ್ರಿ, ಒಂದ್ ಸ್ವಲ್ಪ ಇದು ಮಾಡ್ಕೊರಿ.
ಇಲ್ಲ ಇಲ್ಲ ಇಲ್ರಿ, ಇಲ್ಲ ಮರಿ, ಇಲ್ಲ ರೀ.
ಜಾಸ್ತಿ.
ಇಲ್ಲ, ಬ್ಯಾಡ್ರಿ.
ಜಾಸ್ತಿ ಕೊಡ್ತೀನಿ.